ನಮಸ್ಕಾರ ಎಲ್ರಿಗೂ. ತುಂಬ ದಿನ ಆಗೋಗಿತ್ತು ನಾನು ಯಾವುದೇ ವಿಡಿಯೋಸ್ ಹಾಕದೆ. ನನಗೆ ಸ್ವಲ್ಪ ಕೋಲ್ಡಾಗಿ ವಾಯ್ಸ್ ಪೂರ್ತಿಯಾಗಿ ಹೋಗಿತ್ತು. ಇವಾಗ ಸ್ವಲ್ಪ ಪರವಾಗಿಲ್ಲ. ಸೊ that ನಾನು ಬಂದಿದ್ದೀನಿ ಒಂದು ಒಳ್ಳೆ ರಿವ್ಯೂ ಜೊತೆಗೆ. ಏನಂದರೆ ಇದು ಹೈವೇ ಸೈಡ್ ಇರೋ ಒಂದು ಒಳ್ಳೆ ಢಾಬಾ. ಇಲ್ಲಿ ಕಾಸ್ಟ್ ಕೂಡ ಕಡಿಮೆ, ಹೊಟ್ಟೆ ಫುಲ್ಲಾಗೋಷ್ಟಂತೂ ಆರಾಮಾಗಿ ತಿನ್ಬೋದು, ಅಷ್ಟಂತೂ ಕೊಡ್ತಾರೆ. ಇಲ್ಲಿ ಇನ್ನೊಂದು ಸ್ಪೆಷಲ್ ಏನಂದರೆ, ಪ್ಯೂರ್ ವೆಜ್ ಆಗಿದ್ರೂ ಕೂಡ ಅವರು ಎಗ್ ಸ್ವಲ್ಪ ಎಗ್ದು ರೆಸಿಪೀಸ್ ಮಾಡ್ತಾರೆ. ಎಗ್ ಹಸಿ ಬಿಸಿ ಅಂತ ಹೇಳ್ಕೊಡ್ತಾರೆ. ಅದಂತೂ ಟೇಸ್ಟ್ ಒಂಥರ ಡಿಫ್ರೆಂಟಾಗಿ ತುಂಬ ಚೆನ್ನಾಗಿರುತ್ತೆ. ಇಲ್ಲಿ ಬಂದುಬಿಟ್ಟು ನಿಮಗೆ ಚಿತ್ರಾನ್ನ, ದಾಲ್ ಫ್ರೈ, ಮಡ್ಕಿ ಮಸಾಲ, ಮಡ್ಕಿ dry, dal palak, egg dal tadka, omelette, tomato rice, dal makhani, egg ಬಿಸಿ, ಈ ಥರ ತುಂಬ ಒಂದು ವೆರೈಟೀಸ್ ಇರುತ್ತೆ. ಎಲ್ಲನೂ ನಮಗೆ ಇಷ್ಟ. ಬಟ್ ನಾವಿಲ್ಲಿ ಇಬ್ಬರೇ ಬಂದಿದ್ದರಿಂದ ತುಂಬ ಕಡಿಮೆ ಐಟಮ್ಸ್ ತೊಗೊಂಡಿದ್ವಿ. ರೋಟಿನೂ ಚೆನ್ನಾಗಿರುತ್ತೆ. ಲೊಕೇಶನ್ ಬಂದುಬಿಟ್ಟು ಮದ್ರಾಸ್ ಹೈವೇ ಅಂತಲೇ ಹೇಳ್ತಾರೆ. ಹೈವೇ ಪಕ್ಕದಲ್ಲಿದೆ, ಬಾಡಾ ಕ್ರಾಸ್ ಹತ್ರ, ಬಾಡಾ ಅಂತಲೇ ಹೇಳ್ಬೋದು. ಯಾರಿಗಾದ್ರೂ ಲೊಕೇಶನ್ ಬೇಕಿದ್ರೆ ಎಕ್ಸಾಕ್ಟ್ ಲೊಕೇಶನ್ ಶೇರ್ ಮಾಡ್ತೀನಿ, ಕಮೆಂಟ್ ಮಾಡಿ. ಸೊ ಟೇಸ್ಟ್ ಅಂತೂ ತುಂಬ ಚೆನ್ನಾಗಿತ್ತು. ನಾವು ತೊಗೊಂಡಿದ್ದು ಬಂದುಬಿಟ್ಟು ಇಲ್ಲಿ ಪಾಲಕ್ ದಾಲ್ ಮತ್ತು ಇಲ್ಲಿದು ಸ್ಪೆಷಲ್ ಎಗ್ ಹಸಿ ಬಿಸಿ ಅಂತ ಹೇಳ್ಬಿಟ್ಟು ತೊಗೊಂಡಿದ್ವಿ. ನಮಗೆ ಎಲ್ಲನೂ ಆ್ಯಕ್ಚುಲಿ ಲೈಕ್ ಆಯಿತು. ಸೊ ನೀವ್ಯಾರಾದರೂ ಟೇಸ್ಟ್ ಮಾಡಿದರೆ ಕಮೆಂಟ್ ಮಾಡಿ, ಅಥವಾ ಯಾರಾದರೂ ಹೋಗೋರಿದ್ರೂ ಹೋಗ್ಬೋದು. ಫ್ರೆಂಡ್ಸ್ ಜೊತೆ, ಫ್ಯಾಮಿಲಿ ಜೊತೆ ಆರಾಮಾಗಿ ನಿಮ್ಮ ಲಂಚ್ನ ಇಲ್ಲಿ ತೊಗೋಬೋದು. ಯಾಕಂದರೆ ಇದು ಕ್ವಾಂಟಿಟಿ ವೈಸ್ ಕೂಡ ಇಬ್ಬರು ತಿನ್ನೋವಷ್ಟು, ಒಂದೇನಾದರೂ ಒಂದು ದಾಲ್ ತೊಗೊಂಡ್ವಿ ಅಂದರೆ ಆರಾಮ್ಸೆ ಇಬ್ಬರು ತಿನ್ಬೋದು, ಅಷ್ಟಂತೂ ಇರುತ್ತೆ. ಸೊ ಹೆಣ್ಮಕ್ಳು ಇನ್ಯಾಕೆ ವೇಟ್ ಮಾಡ್ತಿದ್ದೀರಾ? ನಿಮಗೂ ಅಡುಗೆ ಮಾಡಿ ಖಂಡಿತ ಡೈಲಿ ಬೇಜಾರಾಗಿರುತ್ತೆ. ಸೊ ಸಂಡೇ ಒನ್ ಟೈಮ್ ಇಲ್ಲಿ ಹೋಗಿ ಬರ್ಬೋದು, ನಿಮಗೂ ಒಂದು ಚೇಂಜಸ್ ಅನಿಸುತ್ತೆ, ಹಾಗೆ ಟೇಸ್ಟ್ ನೋಡಿದಾಗೂ ಆಗುತ್ತೆ. ಸೊ ಇದಾಗಿತ್ತು ನನ್ನ ರಿವ್ಯೂ. ಯಾರೆಲ್ಲ ಇನ್ನು ನನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದಲೇ ನನ್ನ ಚಾನಲ್ ನೋಡ್ತಿದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ that ನನಗೆ ನೆಕ್ಸ್ಟ್ ವೀಡಿಯೋ ಮಾಡೋದಕ್ಕೆ ಒಂದು ಉತ್ಸಾಹ ಬರುತ್ತೆ ಅಂತೇಳಿ ಅಷ್ಟೇ, ಇನ್ನೇನಿಲ್ಲ. ಆ್ಯಕ್ಚುಲಿ ನಾವು ವೆಜಿಟೇರಿಯನ್ ಆದರೂ ಕೂಡ ಚಿಕ್ಕವರಿದ್ದಾಗಿಂದನೂ ಸ್ವಲ್ಪ ಎಗ್ ನಮಗೆ ಅಬ್ಬ ಅಭ್ಯಾಸ ಮಾಡಿಸಿದ್ದಾರೆ ಮನೆಯಲ್ಲಿ. ಅಂದರೆ ಹುಷಾರಿಲ್ದಾಗ ಅಥವಾ ನಾವು ಬಾಣ್ತಿ ಇದ್ದಾಗ ಕೊಟ್ಬಿಟ್ಟು ಸ್ವಲ್ಪ ಅಭ್ಯಾಸ ಮಾಡ್ತಿದ್ದಾರೆ. ಸೊ ಯಾವಾಗಾದರೂ ಒಂದೊಂದು ಸತ ಸ್ಮಾಲ್ ಕ್ವಾಂಟಿಟಿನಲ್ಲಿ ತೊಗೊತಾ ಇರ್ತೀವಿ. ಇದೇನಪ್ಪ ಇಷ್ಟು ದಿವಸ ವೆಜ್ಜಲ್ಲೇ ತೋರಿಸಿ ಇವತ್ತು ನಾನ್ ವೆಜ್ ತೋರಿಸಿದ್ರೆ ಅನ್ಕೋಬಿಡಿ. ಖಂಡಿತ ನಾನ್ ವೆಜ್ ಅಂತಲ್ಲ, it was just egg ಅಷ್ಟೇ. ಸೊ ನಾವು ರೈಸ್ ಅಂತ ಬಂದರೆ ಇಲ್ಲಿ ಚಿತ್ರಾನ್ನ ಮತ್ತು ಮೊಸರು ತೊಗೊಂಡಿದ್ವಿ. ಮೊಸರು ಕೂಡ ತುಂಬ ತಿಕ್ಕಾಗಿ ಚೆನ್ನಾಗಿತ್ತು, ಮನೆ ಮೊಸರು ಇದ್ದ ಹಾಗೆ ತುಂಬ ಚೆನ್ನಾಗಿತ್ತು. ಸೊ ಇದಾಗಿತ್ತು ನಮ್ಮ ಇವತ್ತಿನ ಡಾಬಾ ರಿವ್ಯೂ. ಯಾರಿಗಾದರೂ ಇಷ್ಟ ಆದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಲೈಕ್ ಮಾಡಿ. Thank you.